Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಮತ್ತು ಅಭಿ ಧನ್ಯವಾದಗಳನ್ನ ಮಾನ್ಯ ನಮ್ಮ ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಸಲ್ಲಿಸಬೇಕು ಅಂತೇಳಿ ನಾನು ಬಂದೆ. ಮೊದಲನೇದಾಗಿ ವಿ ಎಸ್ ಐಗೆ ಸುಮಾರು ಹದಿನಾರು ಸಾವಿರ ಕೋಟಿಯಷ್ಟು ಹಣವನ್ನ ರಿಲೀಸ್ ಮಾಡಿಸ್ಕೊಟ್ಟಿದ್ರು. ಅದಕ್ಕೆ ಇವತ್ತೆಲ್ಲ ಒಂದು ದೊಡ್ಡ ಟೀಮೇ ನಾವೆಲ್ಲರೂ ಬರೋದಿತ್ತು. ಆ ಒಂದು ವಿ ಎಸ್ ಎಲ್ ಎಲ್ಲ ನಮ್ಮ ಆರ್ಟಿಸ್ಟ್ ದೊಡ್ಡಣ್ಣವರು, ಅವರು ಅಲ್ಲೇ ಇಪ್ಪತ್ತು ಇಪ್ಪತ್ತೈದು ವರ್ಷ ಅಲ್ಲಿ ವಿ ಎಸ್ ಎಲ್ ಕೆಲಸ ಮಾಡಿದಂಥವ್ರು. ಅವ್ರ ಜೊತೆಗೆ ಅನೇಕ ಆಫೀಸರ್ಸ್ಗಳು ಎಲ್ಲರೂ ಕೂಡ ಇವತ್ತು ನನ್ನ ಜೊತೆಗೆ ಬರೋದಿತ್ತು. ಬಟ್ ಅವ್ರ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದ್ದಕ್ಕೆ we could not ಅವ್ರ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅವ್ರ ಜೊತೆಗಿರ್ತಕ್ಕಂಥವ್ರು ಇಬ್ರು ಕೂಡ ಒಂದ್ ಸ್ವಲ್ಪ ಸೀನಿಯರ್ಸ್ ಆಗಿದ್ರು, ಹಾಗಾಗಿ ಒಂದ್ ಸ್ವಲ್ಪ ಅದು ತೊಂದರೆ ಆಯ್ತು. ಹಾಗಾಗಿ ಅವ್ರು ಮತ್ತೊಂದು ದಿನ ಕೊಟ್ಟಿದ್ರು. ಬಟ್ ಅದ್ರ ಜೊತೆಗೆ ಆ ಇವತ್ತು ಮಲೆನಾಡು ಭಾಗದ ಕೆಲವು ಇಂಡಸ್ಟ್ರೀಸು ಮತ್ತು ಕರ್ನಾಟಕ ರಾಜ್ಯದ ಇಂಡಸ್ಟ್ರೀಸು ಬೇಕಾಗಿರ್ತಕ್ಕಂಥ ಸಪೋರ್ಟ್ ಅನ್ನ ಇವಾಗ ಏನ್ ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಮತ್ತು ಕಾಂಪಿಟೇಟಿವ್ ಆಗಿ ನಮಗೆ ಮಹಾರಾಜರು ಕಟ್ಸ್ಕೊಟ್ಟಿರ್ತಕ್ಕಂಥ ವಿ ಎಸ್ ಐ ಎಲ್ನ ಮತ್ತು ಮಲೆನಾಡು ಭಾಗದ ನಮಗೆ ಫಾರೆಸ್ಟ್ ಬರ್ತಕ್ಕಂಥ ಸಮಸ್ಯೆಗಳನ್ನ, ಅದು ಇಂಡಸ್ಟ್ರಿಗೆ ರಿಲೇಟೆಡ್ ಇರ್ಬೋದು, ರೈತರಿಗೆ ರಿಲೇಟೆಡ್ ಇರ್ಬೋದು, ಇದೆಲ್ಲದನ್ನು ಕೂಡ ಅವ್ರ ಹತ್ರ ಚರ್ಚೆ ಮಾಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ಈ ಭಾಗಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಆ ಹಿಂದೆ ಒಂದ್ಸರಿ ಇದನ್ನ ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಆಗೋಗಿತ್ತು ವಿ ಎಸ್ ಎಲ್ ನ, ಅದನ್ನ ಇವಾಗ ಮತ್ತೆ ರಿವೈವ್ ಮಾಡ್ಕೊಂಡು ಡಿಸ್ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ಮಹಾರಾಜರದ್ದು ಮತ್ತು ವಿಶ್ವೇಶ್ವರಾಯರು ಅವರು ಕಟ್ಸ್ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲೆಗೆ ಪ್ರತಿಷ್ಠೆ ಆಗಿರ್ತಕ್ಕಂಥ ವಿ ಎಸ್ ಎಲ್ ಮತ್ತು ಸಕ್ಕರೆ ಕಾರ್ಖಾನೆ, ಎಂ ಪಿ ಎಂ ಇವನ್ನೆಲ್ಲವನ್ನು ಕೂಡ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಧನ್ಯವಾದನ ಹೇಳ್ ಹೇಳ್ಬೇಕು ಅಂತ ಹೇಳಿ ನಾ ಬಂದಿದ್ದೆ.
ಸರ್, ಏನಾಗಿತ್ತು ಸರ್ ಅದು?
ಅದು ಏನಾಗಿತ್ತು ಅಂದ್ರೆ, ಅದನ್ನ ನಮ್ಮ ತಂದೆಯವರು ಎಂ ಪಿ ಅವರು ಇದ್ದಾಗ ಅದನ್ನ ಸೇಲಿಗೆ ಟ್ರಾನ್ಸ್ಫರ್ ಮಾಡಿದ್ವಿ. ಸೇಲ್ಗೆ ಸೇಲಿಗೆ ಟ್ರಾನ್ಸ್ಫರ್ ಮಾಡಿದಾಗ ಅಲ್ಲಿಂದ ಬಂದಿರತಕ್ಕಂಥ ಹಣ ಏನಿದೆ ಅದು ಒಂದು ಅವರು ಸತತವಾಗಿ ಅವರು ಹಣವನ್ನ ಕೊಡ್ತಾ ಬಂದ್ರು. ಕೊಡ್ತಾ ಬಂದಿದ್ರು ಕೂಡ ಅದನ್ನ ಫುಲ್ ಫ್ಲೆಜ್ ಆಗಿ, because ಇದು ಬಹಳ ಹಳೆಯದಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸು ಇದೆಲ್ಲದು ಇದ್ದಿದ್ರಿಂದ ಅದು ಸರಿಯಾಗಿ ನಡೀತಿರ್ಲಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಮುಂಚೆ ಒಂದ್ ಎರಡ್ ಮೂರು ಸರಿ ನಾನು ಅದಕ್ಕೆ ಅವ್ರ ಹತ್ರ ವರ್ಕರ್ಸ್ ಅವ್ರ ಹತ್ರ ಅಪ್ಪವ್ರ ಜೊತೆಗಿದ್ದಾಗಲೂ ಮಾಡಿದ್ವಿ, ತದನಂತರ ನಾವು ಮಾಡಿದ್ವಿ. ಮತ್ತು ಇವಾಗಿರ್ತಕ್ಕಂಥ ಎಂ ಪಿ ಅವರು ಅದ್ರ ಬಗ್ಗೆ ಸಾಕಷ್ಟು ತಮ್ಮ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೊಡ್ಡಣ್ಣವರು ಕಲಾವಿದರು, ಆರ್ಟಿಸ್ಟು, ಮತ್ತು ನನ್ನ ಜೊತೆಗೂ ಕೂಡ ಇವಾಗ ಸದ್ಯದಲ್ಲಿ ಒಂದು ಕೆಲಸ ಫಿಲಮು ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಜೊತೆಗೆ ಸೇರಿದಾಗ ಇವತ್ತೊಂದು ಅಪಾಯಿಂಟ್ಮೆಂಟ್ ಕೇಳಿದ್ದೆ, ಹಾಗಾಗಿ ಅದನ್ನ ಬಂದೆ. ಬಂದಂತ ಸಂದರ್ಭದಲ್ಲಿ ಇದನ್ನ ಸ್ವಲ್ಪ ಇದಾಯ್ತು. ಒಂದು ಯಾ ಪ್ಲೀಸ್.